Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎರಡು ಕೊರಿಂಥದವರಿಗೆ ಮೂರನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನ ಆತ್ಮನು ಯಾರಲ್ಲಿದ್ದಾನೋ ಅವರಿಗೆ ಬಿಡುಗಡೆ ಉಂಟು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ಮಗನೇ ಮಗಳೇ, ನಾನು ನಿನ್ನ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಉಂಟು ಮಾಡುವವನಾಗಿದ್ದೇನೆ ಎಂದು ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ಅಂದರೆ ಕರ್ತನ ಆತ್ಮನು ಯಾರಲ್ಲಿ ಇರುವವನಾಗಿದ್ದಾನೋ ಅವರ ಜೀವಿತದಲ್ಲಿ ಒಂದು ಬಿಡುಗಡೆ ಉಂಟು ಎಂದು ಆತನು ತನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ದೇವರ ಆತ್ಮನು ನಮ್ಮ ಜೀವಿತಗಳಲ್ಲಿ ಕ್ರಿಯೆ ಮಾಡುವಾಗ, ಕರ್ತನ ಆತ್ಮನು ನಮ್ಮ ಜೀವಿತಗಳಲ್ಲಿ ಇರುವಾಗ ನಮ್ಮ ಜೀವಿತಗಳಲ್ಲಿ ಒಂದು ಬಿಡುಗಡೆನ ನೋಡ್ತೇವೆ. ಯಾರಲ್ಲಿ ದೇವರ ಆತ್ಮನ ಕ್ರಿಯೆ ಇರುವುದಿಲ್ಲವೋ ಅಲ್ಲಿ ದೇವರ ಬಿಡುಗಡೆನ ನಾವು ಕಾಣುವುದಿಲ್ಲ. ಕರ್ತನ ಆತ್ಮನು ನಮ್ಮ ಜೀವಿತಗಳಲ್ಲಿ ಕ್ರಿಯೆ ಮಾಡುವಾಗ ನಮ್ಮ ಜೀವಿತಗಳಲ್ಲಿ ಒಂದು ಸ್ವಾತಂತ್ರ್ಯವನ್ನು ನೋಡ್ತೇವೆ, ನಮ್ಮ ಜೀವಿತಗಳಲ್ಲಿ ಒಂದು ಬಿಡುಗಡೆನ ಕಾಣ್ತೇವೆ ಪ್ರೀತಿಯುಳ್ಳ ದೇವಜನರೇ. ಆದುದರಿಂದ ನಮ್ಮ ಜೀವಿತಗಳಲ್ಲಿ ಕರ್ತನ ಆತ್ಮನಿಗೆ ನಾವೇನ್ ಮಾಡಬೇಕು? ಸ್ಥಳವನ್ನು ಕೊಡಬೇಕು. ಕರ್ತನೇ, ನನ್ನ ಜೀವಿತದಲ್ಲಿ ನನಗೆ ನಾನು ನಿನಗೆ ಸ್ಥಳವನ್ನು ಕೊಡ್ತೇನೆ ಸ್ವಾಮಿ, ನನ್ನ ಜೀವಿತದಲ್ಲಿ ನೀನು ಕ್ರಿಯೆ ಮಾಡು ದೇವರೇ, ನಿನ್ನ ಬಿಡುಗಡೆ ಆತ್ಮನು ನನ್ನ ಮೇಲೆ ಇಳಿದು ಬರಲಿ ದೇವರೇ ಅಂತ ಹೇಳುವಾಗ ಕರ್ತನ ಆತ್ಮನು ನಮ್ಮಲ್ಲಿ ಒಂದು ಬಿಡುಗಡೆನ ಕೊಂಡು ಬರುವವನಾಗಿದ್ದಾನೆ. ಆದುದರಿಂದ ಕರ್ತನ ಆತ್ಮನಿಗೆ ನಾವು ಸ್ಥಳವನ್ನು ಕೊಡಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನ ಸಂಧಿಸಿ ನಿನ್ನ ಜನರ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.